Hi, welcome to my channel Nandini vlogs Mysore. ನಾನಿವತ್ತು ಹಾಲಿನ ಕೆನೆಯಿಂದ ಬೆಣ್ಣೆ ಕಾಯಿಸೋ ತುಪ್ಪ ಹೇಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಮೊದಲಿಗೆ ಸ್ಟೋರ್ ಮಾಡಿದ ಹಾಲಿನ ಕೆನೆ ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಬೇಕು. ಹಾಕೊಂಡಿದ ನಂತರ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನಾವು 1 ಲೀಟ್ರ್ ಹಾಲು ತಗೋತೀವಿ. ಹಾಲು ಕಾಯಿಸಿ ತೆಗೆದಿರುವ ಹಾಲಿನ ಕೆನೆ ಒಂದು ತಿಂಗಳಿಗೆ ಇಷ್ಟು ಬಂದಿದೆ. ಗ್ರೈಂಡ್ ಮಾಡಿದ ನಂತರ ಬೆಣ್ಣೆ ಮೇಲೆ ತೇಲ್ಕೊಬಂದಿರುತ್ತೆ, ಅದು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಬೇಕು. ಹಾಕೊಂಡಿದ ನಂತರ ಅದೇ ನೀರನ್ನು ಮತ್ತೊಂದು ಸಲ ಗ್ರೈಂಡ್ ಮಾಡ್ಕೊಳ್ಬೇಕು. ನಂತರ ಅದರಲ್ಲೂ ಬೆಣ್ಣೆ ಬರುತ್ತೆ, ಅದನ್ನು ಆ ಪಾತ್ರೆಗೆ ಹಾಕ್ಕೋಬೇಕು. ಉಳಿದಿರುವ ಎಲ್ಲ ನೀರನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೋಬೇಕು. 2 ಅವರ್ 3 ಅವರ್ ಬಿಟ್ಟರೆ ಅದರಲ್ಲೂ ಬೆಣ್ಣೆ ಬರುತ್ತೆ. ಫೈನಲ್ಲಾಗಿ ಎಲ್ಲ ಬೆಣ್ಣೆ ತೆಗೆದ ನಂತರ ಒಂದು 4ರಿಂದ 5 ಸಲ ಚೆನ್ನಾಗಿ ತೊಳಿಬೇಕು. ಕೈಯಲ್ಲಿ ಕಿವುಚಿ ಕಿವುಚಿ ತೊಳೀರಿ, ಇಲ್ಲಾಂದರೆ ಜಾಸ್ತಿ ದಿನ ಇಟ್ಕೊಳ್ಳೋಕ್ಕಾಗೋದಿಲ್ಲ, ಸ್ಮೆಲ್ ಬಂದುಬಿಡುತ್ತೆ. ಆ ವೈಟ್ ವೈಟ್ ನೋಡ್ತಾ ಇದ್ದೀರಲ್ಲ, ಆ ವೈಟ್ ವೈಟ್ ಹೋಗೋವರೆಗೂ ತೊಳಿಬೇಕು ಅದನ್ನು. ಆ ಮಾಮೂಲಿ ನೀರು ಹೇಗೆ ಕಾಣಿಸುತ್ತೆ ಆ ರೀತಿ ಬರಬೇಕು. ಚೆನ್ನಾಗಿ ತೊಳೆದ ನಂತರ ಅದು ನೋಡಿ, ಈಗ ನೋಡಿ ಮಾಮೂಲಿ ವಾಟರ್ ಕಾಣಿಸುತ್ತೆ ನೋಡಿ. ಈಗ ತೊಳೆದಿದ ನಂತರ ಈ ಥರ ಕಾಣಿಸುತ್ತೆ. ಆ ನೀರೆಲ್ಲ ತೆಗೆದ್ರೆ ಇಷ್ಟೇ ಇಡಬೇಕು.
ಬೆಣ್ಣೆ ಕಾಯಿಸೋಕ್ಕೆ ದೊಡ್ಡ ಪಾತ್ರೆ.
ನಾನು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಕಾದ ನಂತರ ನಂಗೆ ಟೈಮ್ ಸಿಕ್ಕಿರಲಿಲ್ಲ ಬೆಣ್ಣೆ ಮಾಡ್ಕೊಳ್ಳೋಕ್ಕೆ, ಅದನ್ನ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಈಗ ಬೆಣ್ಣೆ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದರೆ ಅಲ್ಲೇ ಬೆಣ್ಣೆ ಮಾಡ್ಕೊಬೋದು. ಟೈಮ್ ಇಲ್ಲ ಅನ್ನೋರು ಮಾತ್ರ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಬೋದು. ನೋಡಿ, ಬೆಣ್ಣೆ ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿ ಇದೆ ಬೆಣ್ಣೆ, ಸ್ವಲ್ಪ ಉಪ್ಪರೋದು ಲೇಟಾಗುತ್ತೆ. ಆಗಿಂದಾಗೆ ಮಾಡ್ಕೊಳ್ಳೋದಾದರೆ ಬೇಗ ಉಪ್ಪು ಬಂದ್ಬಿಡುತ್ತೆ. ನೀವು ಆವಾಗವಾಗ ಕೈ ಆಡಿಸ್ಕೊತಾ ಇರಬೇಕು. ಸ್ವಲ್ಪನೂ ಆ ಕಡೆ ಈ ಕಡೆ ಹೋಗಬಾರ್ದು, ಕೈ ಆಡಿಸ್ತಾನೆ ಇರಬೇಕು. ಇಲ್ಲಾಂದರೆ ಉಪ್ಪನ್ನು ಸುರಿದೋಗುತ್ತದು. ಮನೇಲಿ ಹಾಲಿನ ಕೆನೆಯಿಂದ ಮಾಡೋದಲ್ವ, ಬೆಣ್ಣೆ ಚೆನ್ನಾಗಿರುತ್ತೆ ತುಂಬ. ಈ ಬೇರೆ ಅಂಗಡಿಗಳಲ್ಲಿ ಈಗ ಪ್ಯಾಕೆಟ್ ರೂಪದಲ್ಲಿ ಸಿಗುತ್ತೆ, ಆದಷ್ಟು ನಂಬೋಕ್ಕಾಗೋದಿಲ್ಲ ಬೆಣ್ಣೆ ಅಂದರೆ. ಡಾಲ್ಡಾ ಮಿಕ್ಸ್ ಆಗಿರುತ್ತೆ, ಇಲ್ಲ ಮೈದಾ ಮಿಕ್ಸ್ ಆಗಿರುತ್ತೆ. ಯಾರು ಬೇಕಾದ್ರೆ ಮಾರೋರೆಲ್ಲ ಡಾಲ್ಡಾ ಮೈದಾ ಮಿಕ್ಸ್ ಮಾಡ್ಕೊಂಡಿರ್ತಾರೆ, ಅದೆಲ್ಲ ಚೆನ್ನಾಗಿರಲ್ಲ. ನೋಡಿ, ನಾನೀಗ ಮೆಂತ್ಯ ಹಾಕಿದ್ದೀನಿ. ಹಾಗೆ ಕೈ ಆಡಿಸ್ತಾನೆ ಇರಬೇಕು. ಅರಿಶಿನ ಹಾಕೋಬೋದು, ಮೆಂತ್ಯ ಹಾಕೊಬೋದು. ಅದು ವೈಟ್ ವೈಟ್ ಹೋಗಿದೆ ನೋಡಿ, ವೈಟ್ ವೈಟ್ ಕಾಣಿಸ್ತಿದೆಯಲ್ಲ, ಅದೆಲ್ಲ ಬ್ರೌನ್ ಆಗಬೇಕು.
ಒಂದು ಬ್ರೌನ್ ಆಗಬೇಕು ನೋಡಿ, ಅಲ್ಲಿ ಇನ್ನೂ ವೈಟ್ ವೈಟ್ ಇದೆ, ಕೈ ಆಡಿಸ್ತಾನೆ ಇರಬೇಕು ಬ್ರೌನ್ ಆಗೋವರೆಗೆ. ಕೆಲವು ಜನ ಹಿಂಗೆ ಎತ್ತಿಟ್ಕೊಂಡಿರ್ತಾರೆ, ಅದು ತಿಂಗಳಾನುಗಟ್ಲೆ ಇಟ್ಕೊಳ್ಳೋಕ್ಕಾಗೋದಿಲ್ಲ.
ನೋಡಿ, ಸ್ವಲ್ಪ ಸ್ವಲ್ಪನೇ ಬ್ರೌನ್ ಆಗ್ತಾಯಿದೆ, ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಬ್ರೌನ್ ಆಗಿದೆ, ಈಗ ರೆಡಿ ಆಗಿದೆ. ಈಗ ಎಲ್ಲ ತಣ್ಣಗಾದಮೇಲೆ ಅದನ್ನೊಂದು ಬಾಟ್ಲಿಗೆ ಸೋಸ್ಕೊಳ್ಳಿ. ಟೀ ಸೋಸೋದು ಜಾಲರಿಯಲ್ಲಿ ಸೋಸ್ಕೊಳ್ಳಿ.
ಸೋಸಿದ ನಂತರ ಅದು ನೋಡಿ, ಅದು ತುಪ್ಪ ಹಾಕ್ತಾ ಇರೋದ್ರಿಂದ ಅದರಲ್ಲಿ ಸ್ವಲ್ಪ ಲಾಸ್ಟಲ್ಲಿ ಎಂಡಿಂಗಲ್ಲಿ ಕಷ್ಟ ಬರುತ್ತೆ, ಕಸ ಕಸ ಥರ, ಅದೇನು ಹಾಕೋದೇನು ಬೇಕಾಗಿಲ್ಲ, ಅದನ್ನ ತೆಗೆದುಬಿಡಿ.
ಅದರಲ್ಲಿ ಗಷ್ಟ ಬರುತ್ತೆ, ಅದನ್ನ ತೆಗೆದಾಕಿ ನೀಟಾಗಿ ಸೋಸ್ಕೊಳ್ಳಿ. ಗಷ್ಟ ಹೋದರೆ ಅಡೀಲಿ ಬ್ರೌನ್ ಕಲರು ಒಂಥರ ಚೆನ್ನಾಗಿ ಕಾಣಿಸಲ್ಲ. ನಂತರ ಟೈಟಾಗಿ ಮುಚ್ಚಳ ಹಾಕಿ ಎತ್ತಿಟ್ಕೊಳ್ಳಿ.
ನನ್ನ ವಿಡಿಯೋ ನೋಡ್ತಿರೋ ಎಲ್ಲರೂ ಶೇರ್ ಮಾಡಿ, ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು.